ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ರಾಜಕಾರಣದಲ್ಲಿ ಪ್ರಮೋಷನ್ನು ಡಿಮೋಷನ್ನು ಲಾಜಿಕ್ ಇಲ್ಲದೆ ಆಗೋದಿಲ್ಲ. ಹಲವು ತಿಂಗಳುಗಳಿಂದ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ಬೋದು ಯಾರಾಗ್ಬೋದು ನಾವು ಚರ್ಚೆ ಮಾಡ್ತಾನೇ ಇದ್ವಿ. ಒಂದೇ ಒಂದು ಸಲ ಕೂಡ Nitin Nabin ಅವರ ಹೆಸರು ನಮ್ಮ ಪಟ್ಟೀಲಿ ಬಂದಿರಲಿಲ್ಲ. BJP is known for that. ಇಂಥ ಸರ್ಪ್ರೈಸ್ಗಳನ್ನು ಕೊಡ್ತಾ ಇರ್ತಾರೆ ಅವರು. ಏನು ಲಾಜಿಕ್ ಇದೆ? ಒಂದು ನಾವು ಚರ್ಚೆ ಮಾಡ್ತಾ ಇದ್ವಿ, RSSಗೆ ಒಪ್ಪಿಗೆ ಆಗುವಂಥ ವ್ಯಕ್ತಿಯೊಬ್ಬರು ಅಧ್ಯಕ್ಷರಾಗಬೇಕಾಗಿದೆ ಅಂತ. ಅದೇ ಮೇನ್ ರೀಸನ್ ಆಯಿತಾ?
ಅಜಿತ್ ನೋಡಿ, ಒಂದೊಂದು ಸಲ ರಾಷ್ಟ್ರೀಯ BJPಯಲ್ಲಿ ಅನುಭವಕ್ಕಿಂತ ಸರ್ಪ್ರೈಸ್ಗೆ ಜಾಸ್ತಿ ಆದ್ಯತೆ ಸಿಗ್ತಾ ಇರುತ್ತೆ. ಈಗ
ಹೆಂಗೆ ಮಾಡಿದ್ವಿ ನೋಡಿ ಅಂತ,
ಏನು
ಹೆಂಗೆ ಮಾಡಿದ್ವಿ ನೋಡಿ ಅಂತ ಮಾತಾಡ್ಕೊಂಡು ನಗಬೇಕು ಅವರು ಅಂತ.
ಹಾಂ, ಅಂದರೆ ಈಗ ಪತ್ರಕರ್ತರು ಆ ಹೆಸರನ್ನೇ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು, ಆ ಹೆಸರು ಕನ್ಸಿಡ್ರೇಷನ್ನಲ್ಲೇ ಬರ್ತಾ ಇರಲಿಲ್ಲ.
ಹೌದು, ಕರೆಕ್ಟ್,
Nitin Nabin ಅಲ್ಲಿ ರಾಜ್ಯದ ಅಧ್ಯಕ್ಷರಾಗಿರಲಿಲ್ಲ, ರಾಜ್ಯದ ಮುಖ್ಯಮಂತ್ರಿಯಾಗಿರಲಿಲ್ಲ. ಹೀಗಾಗಿ ನೀವು ಯಾರನ್ನೂ ಒಂದು ಸಲ ಪಿಕ್ ಆ್ಯಂಡ್ ಚೂಸ್ ಮಾಡಿ ನಾವು ಸರ್ಪ್ರೈಸ್ ಕೊಟ್ವಿ ಅಥವಾ ನಾವು ಭಾಳ ಯಂಗ್ ಕೊಟ್ವಿ ಅಂತಕ್ಕಂಥದ್ದು ಒಂದು ಬಗೆ. ಬಟ್ ನೋಡಿ, ಕಾಂಗ್ರೆಸ್ ಮತ್ತು BJPಯಲ್ಲಿನ ಕೆಲ ಸಾಮ್ಯತೆಗಳು ಅಥವಾ ಕೆಲ ಡಿಫ್ರೆನ್ಸಸ್ಗಳನ್ನು ನೋಡಿ. ಕಾಂಗ್ರೆಸ್ನಲ್ಲಿ 82-83 ವರ್ಷದ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು AICC ಅಧ್ಯಕ್ಷರಾಗಿದ್ದಾರೆ.
ಎಸ್,
ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದಾಶಿವನಗರದ ಮನೆ ಎದುರುಗಡೆ ನಿಂತು ಹೇಳಿದರು, ಹೈಕಮಾಂಡನ್ನು ಕೇಳಿ ನಾನು ನಿರ್ಣಯ ತೆಗೆದುಕೊಳ್ತೀನಿ.
ನಿರ್ಣಯ ತಗೊಳ್ತೀನಿ. ಹಾಂ,
ಅಂದರೆ ಅವ್ರಿಗೂ ಗೊತ್ತಿದೆ ಅವ್ರು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ಗಾಂಧಿ ಕುಟುಂಬ ಅಂತ.
ಹ್ಞೂ,
BJPಯಲ್ಲಿ 82ಕ್ಕೆ ವ್ಯತಿರಿಕ್ತವಾಗಿ 45ರ ನಿತಿನ್ ನಬೀನ್ರನ್ನು ಪಾಟ್ನಾದಲ್ಲಿ ಶಾಸಕರಾಗಿದ್ದರು, ಬಿಹಾರದ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರು.
ಎಸ್, ಹ್ಞೂ ಹ್ಞೂ ಹ್ಞೂ
ಪಟ್ನಾ ನಗರ ಹೊರತುಪಡಿಸಿದ್ರೆ ಭಾಳ ದೊಡ್ಡ ನಾಯಕರೇನಲ್ಲ ಅವರು.
ಹ್ಞೂ
ನಾನು ಪಟ್ನಾಕ್ಕೆ ಅನೇಕ ಬಾರಿ ಚುನಾವಣೆಗಳ ಸಂದರ್ಭದಲ್ಲಿ ಹೋಗಿದ್ದೀನಿ.
ಓಕೆ,
Nitin Nabin ಪಟ್ನಾದ ಹೊರಗಡೆ ಏನು ಭಾಳ ದೊಡ್ಡ ನಾಯಕ ಅಲ್ಲ, ಆದರೆ ಪಾರ್ಟಿಯ ನಿಷ್ಠಾವಂತ, ಛತ್ತೀಸ್ಗಢನ ಪ್ರಭಾರಿಯಾಗಿದ್ದರು.
ಹ್ಞೂ
ಅವರನ್ನು ಏಕಾಏಕಿ ತಂದು ಈಗ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಯ್ತು. ಯಾಕೆ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಯಿತು? That is very important.
ಹ್ಞೂ ಅದೇ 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 ಪ್ರಶ್ನೆ. ಎಸ್, ಲಾಜಿಕ್ ಏನಿದೆ?
ನೋಡಿ, 2024ರ ಚುನಾವಣೆ BJP 60 ಸೀಟ್ಗಳನ್ನು ಕಳೆದುಕೊಂಡ ನಂತರ RSS ಪರೋಕ್ಷವಾಗಿ ಹೇಳಲಿಕ್ಕೆ ಆರಂಭಿಸಿತು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸಂಘಟನೆ ಮತ್ತು ಸರ್ಕಾರ ಎರಡನ್ನೂ ಕೂಡ ಅವ್ರದ್ದೊಂದು ಬಿಗಿ ಹಿಡಿತಾ ಇದೆ.
ಹ್ಞೂ ಹ್ಞೂ
ಹೀಗಾಗಿ ಸಂಘಟನೆಯಲ್ಲಿ RSS ಹೇಳಿದ ವಿಟೋ ನಡಿಬೇಕು, ಆ ಹೆಸರಿನ ಆಯ್ಕೆ ಮೋದಿ ಮತ್ತು ಅಮಿತ್ ಶಾ ಮತ್ತು RSS ಸರ್ವಸಮ್ಮತವಾಗಿ ಆಯ್ಕೆ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸಂಘ ಹೇಳ್ತಾ ಇತ್ತು, ಇಲ್ಲ ನೀವು ಮೂರು ಹೆಸರನ್ನು ಫಸ್ಟ್ BJPಯವರು ಹೇಳಿದರು ಸಂಘಕ್ಕೆ ನೀವು ಮೂರು ಹೆಸರನ್ನು ಕಳಿಸಿ, ಅದರಲ್ಲಿ ನಾವು ಆಯ್ಕೆ ಮಾಡ್ತೀವಿ ಅಂತ.
ಓಕೆ, ಹ್ಞೂ
RSS ಹೇಳ್ತು ನಾವು ಮೂರು ಹೆಸರನ್ನು ಕಳಿಸಲ್ಲ, ನೀವು ಮೂರು ಹೆಸರನ್ನು ಕಳಿಸಿ ಅಂತ.
ಓಕೆ, ಹ್ಞೂ ಹ್ಞೂ ಹ್ಞೂ
ಆಗ BJPಯವರೇನು ಮೂರು ಹೆಸರನ್ನು ಕಳಿಸ್ಲಿಲ್ಲ.
ಹ್ಞೂ
ತದನಂತರ ಸ್ಪೆಕ್ಯುಲೇಷನ್ಸ್ಗಳು ಆರಂಭ ಆಯಿತು. ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್, ನಿರ್ಮಲಾ ಸೀತಾರಾಮನ್ವರೆಗೆ ಹೆಸರುಗಳು ಬಂದು ಹೋದವು. ಈಗೇನು ಚುನಾವಣಾಧಿಕಾರಿಯಾಗಿದ್ದರು ಲಕ್ಷ್ಮಣ್, ಅವರ ಹೆಸರು ಕೂಡ ಬಂದು ಹೋಯಿತು ಸೌತ್ ಇಂಡಿಯನ್ ಅನ್ನುವ ಕಾರಣಕ್ಕೋಸ್ಕರ.
ಹೌದು ಹೌದು.
ಬಟ್ ಆ ಹೆಸರುಗಳ ಮೇಲಿನ ಚರ್ಚೆ RSS ಮತ್ತು BJPಯ ಮಧ್ಯೆ ನಡೆದಿರಲಿಲ್ಲ.
ಮೀನ್ ಟೈಮ್ ಆಗಿರುವ ಬೆಳವಣಿಗೆಗಳನ್ನು ನೀವು ನೋಡಿ.
ಓಕೆ.
ಲೋಕಸಭಾ ಚುನಾವಣೆಯ ನಂತರ ಹರಿಯಾಣದ ಚುನಾವಣೆ, BJP ಸೋಲ್ಬೇಕಾದ ಚುನಾವಣೆ.
ಹ್ಞೂ
ಅಂದರೆ ನೀವು ಲೋಕಸಭಾದ ನೋಡಿದರೆ, ಪ್ಯಾಟರ್ನ್ ನೋಡಿದರೆ, ಜಾತಿಯ ವಿಭಜನೆಯನ್ನು ನೋಡಿದರೆ ಸೋಲ್ಬಹುದು ಅಂದ್ಕೊಂಡಿದ್ದ ಚುನಾವಣೆ ಹರಿಯಾಣದಲ್ಲಿ BJP ಗೆತ್ತು.
ಹೌದು, ಟರ್ನ್ ಅರೌಂಡ್ ಆಯಿತು. ಎಸ್. ಹ್ಞೂ ಹ್ಞೂ
ಮಹಾರಾಷ್ಟ್ರ ಲೋಕಸಭೆಯಲ್ಲಿ ಇಡೀ ಮುಂಬೈಯಲ್ಲೇ BJP smash ಆಗಿ ಹೋಗಿತ್ತು.
ಹ್ಞೂ
ಪಿಯೂಷ್ ಗೋಯಲ್ ಬಿಟ್ಟರೆ ಯಾರೂ ಗೆದ್ದಿರಲಿಲ್ಲ.
ಹೌದು.
ಆದರೆ ಮಹಾರಾಷ್ಟ್ರದ ಚುನಾವಣೆಯಲ್ಲಿ 122, 125ರವರೆಗೆ BJPಯ ಸೀಟ್ಗಳು ಹೋದವು.
ಹ್ಞೂ ಹ್ಞೂ ಹ್ಞೂ
ತದನಂತರ ದಿಲ್ಲಿಯ ಚುನಾವಣೆ, ದಿಲ್ಲಿ 1999ರಲ್ಲಿ BJP ಸೋತಿದ್ದು.
ಹ್ಞೂ
15 ವರ್ಷ ಶೀಲಾ ದೀಕ್ಷಿತ್, 10 ವರ್ಷ ಅರವಿಂದ್ ಕೇಜ್ರಿವಾಲ್, 25 ವರ್ಷಗಳ ನಂತರ ದಿಲ್ಲಿ ಚುನಾವಣೆಯನ್ನು BJP ಗೆದ್ದುಕೊಂತು.
ಎಸ್. ಹ್ಞೂ ಹ್ಞೂ
ಅದಾದಮೇಲೆ ಬಿಹಾರದ ಚುನಾವಣೆ, ಬಿಹಾರದಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಇದೆ ನಿತೀಶ್ ಕುಮಾರ್ ಅನ್ನುವಾಗ ಒಂದು ದೊಡ್ಡ ಗೆಲುವನ್ನು ಬಿಹಾರದಲ್ಲಿ ಸಾಧಿಸ್ತು.
ಹ್ಞೂ ಹ್ಞೂ
ನನಗನ್ಸುತ್ತೆ ಬಿಹಾರದ ಗೆಲುವಿನ ನಂತರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗನ್ನಿಸ್ತು ಸಂಘಟನೆಯನ್ನು ಕೂಡ ನಾವೇ ನಡೆಸಬೇಕು, ಸರಿ ಸ್ವಲ್ಪ ಸಂಘ ಪರಿವಾರದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ
ಆದರೆ ಸಂಘದ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರಿತ್ತು, ಸಂಘದಿಂದ ಬಂದರೆ ಶಿವರಾಜ್ ಸಿಂಗ್ ಚೌಹಾಣ್ ಆಗ್ಬೋದು ಅಂತಕ್ಕಂಥದ್ದು.
ಹೌದು.
ಬಟ್ ಶಿವರಾಜ್ ಸಿಂಗ್ ಚೌಹಾಣ್ ಆದರೆ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಪರ್ಯಾಯವಾಗಿ ಬರಬಹುದು ಅಂತಕ್ಕಂಥ ಆತಂಕನೂ ಇತ್ತು.
ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರ ನನಗನ್ಸುತ್ತೆ ಚುನಾವಣೆಯ ಗೆಲುವಿನ ನಂತರ ನಿತಿನ್ ನಬೀನ್ರನ್ನು ಹೆಂಗೆ ಪಿಕ್ ಮಾಡಲಾಯಿತು? ಸಿ, ಡಿಸೆಂಬರ್ 14 ಸಂಜೆ ಏಕಾಏಕಿ ನಿತಿನ್ ನಬೀನ್ರ ಹೆಸರನ್ನು ಘೋಷಿಸಲಾಯಿತು ಅಜಯ್.
ಹ್ಞೂ ಹೌದು.
ಅದರ ಹಿಂದಿನ ದಿನ ಒಂದು ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಆನ್ಲೈನ್ ನಡೆದಿತ್ತು.
ಹ್ಞೂ ಓಕೆ.
ಪ್ರೈಮ್ ಮಿನಿಸ್ಟರ್ ಕೇಳಿದರು, ಅದರಲ್ಲಿ ಯಡಿಯೂರಪ್ಪನವರು ಕೂಡ ಮೀಟಿಂಗ್ನಲ್ಲಿದ್ದರು.
ಹ್ಞೂ
ಪ್ರೈಮ್ ಮಿನಿಸ್ಟರ್ ಕೇಳಿದರು, ನೀವು ಹೆಸರುಗಳನ್ನು ಕೊಡಿ, ಇಲ್ಲೇ ಕೊಡಬೇಕು ಅಂತಿಲ್ಲ, ಅಟ್ಲೀಸ್ಟ್ ನೀವು ಮಾನದಂಡಗಳನ್ನು ಹೇಳಿ.
ಹ್ಞೂ
ಆಗ ಬಹಳಷ್ಟು ಜನ ಹೇಳಿದರು ಹಿಂದಿ ಭಾಷಿಕ ಇರಬೇಕು, ಯಂಗ್ ಇರಬೇಕು ಅಂತ.
ಹ್ಞೂ
ಸರಿ, ನಾವು ಆಯ್ಕೆ ಮಾಡ್ತೀವಿ ಅಂದ ನಂತರ ಮುಂದಿನ 2 ದಿನಗಳಲ್ಲಿ I think 12ಕ್ಕೇನೋ ಮೀಟಿಂಗ್ ನಡೀತು ಕಾಣುತ್ತೆ, 14ಕ್ಕೆ ಸಂಜೆ ನಿತಿನ್ ನಬೀನ್ರ ಹೆಸರನ್ನು ಆಯ್ಕೆ ಘೋಷಿಸಲಾಯ್ತು.
ಓಕೆ ಓಕೆ. ಹ್ಞೂ
5 ಗಂಟೆಗೇನೋ ಘೋಷಿಸಲಾಯಿತು, 4 ಗಂಟೆಗೆ ನಿತಿನ್ ನಬೀನ್ರಿಗೆ ಫೋನ್ ಹೋಗಿತ್ತು.
ಹ್ಞೂ
ನಿತಿನ್ ನಬೀನ್ರನ್ನು ಅಮಿತ್ ಶಾ ರಾಯ್ಪುರಕ್ಕೆ ಕರೆಸ್ಕೊಂಡಿದ್ರು.
ಓಕೆ.
ರಾಯ್ಪುರಕ್ಕೆ ಕರೆಸ್ಕೊಂಡು ರಾಷ್ಟ್ರೀಯ ಜವಾಬ್ದಾರಿ ತಗೋಬೇಕು ಅಂತೆಲ್ಲ ಹೇಳಿದ ನಂತರ ಅವರನ್ನು ದಿಲ್ಲಿಗೆ ಕಳಿಸಲಾಯ್ತು, JP Nadda ಮತ್ತು BL Santosh ಅವರ ಬಳಿ.
ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ಏನೂ ಹೇಳಲಿಲ್ಲ, ದಿಲ್ಲಿಗೆ ಹೆಂಗೆ ಶಿಫ್ಟ್ ಆಗ್ತೀರಿ ಅಂತೆಲ್ಲ ಕೇಳಿದರು ಹೊರತು ನಿತಿನ್ ನಬೀನ್ ತಮ್ಮ ಗೆಳೆಯರಿಗೆ ಹೋಗಿ ಹೇಳಿದರು, ನಾನು ಬಹುತೇಕ BJPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗ್ತೀನಿ ಅಂತ.
<laughs> ಓಕೆ.
ಬಟ್ ಸಂಜೆ ಅವರನ್ನು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಲಾಯಿತು, ಈಗ ಔಪಚಾರಿಕವಾಗಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಇದು ಪ್ರಕ್ರಿಯೆ ಮತ್ತು ಏನು ನಡೀತು ಅನ್ನೋದು, ಮುಂದೇನು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಹಾಂ.
ಯಾಕಂದರೆ JP Nadda 2019ರ ಚುನಾವಣೆಯ ನಂತರ ಅಮಿತ್ ಶಾ ಅವರನ್ನು ಕೇಂದ್ರೀಯ ಗೃಹ ಸಚಿವರನ್ನಾಗಿ ಆಯ್ಕೆ ಮಾಡಿದ ನಂತರ JP Nadda parliamentary ಬೋರ್ಡ್ನ ಸೆಕ್ರೆಟರಿ ಆಗಿದ್ದರು, ಹಿಮಾಚಲದಲ್ಲಿ ಅವರು ಮಂತ್ರಿಯಾಗಿದ್ದರು, ಅಲ್ಲಿನ ರಾಜ್ಯ ಅಧ್ಯಕ್ಷರಾಗಿದ್ದರು, ಅದಕ್ಕಿಂತ ಮುಂಚೆ ABVPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದರು.
okay. ಹ್ಞೂ ಎಸ್.
ಸೊ ಹಂತ ಹಂತವಾಗಿ ಮೇಲ್ಗಡೆ ಬಂದ. ಆದರೂ JP Nadda ಬಗ್ಗೆ ಇದ್ದ ಆರೋಪ ಏನು?
ಹ್ಞೂ
ಅವರು ಮೋದಿ ಮತ್ತು ಅಮಿತ್ ಶಾ ಅವರ ಎಲ್ಲ ನಿರ್ಣಯ ನೋಡಿ, ಎಲ್ಲ ನಿರ್ಣಯಗಳನ್ನು ನೀವು ವಿರೋಧ ಮಾಡೋಕ್ಕಾಗಲ್ಲ ಅಷ್ಟು ಪಾಪ್ಯುಲರ್ ಲೀಡರ್ ಇದ್ದಾಗ.
ಕರೆಕ್ಟ್.
ಬಟ್ ಕೆಲ ನಿರ್ಣಯಗಳನ್ನು ವಿಟೋ ಮಾಡ್ತಕ್ಕಂಥ ಪವರ್ ಕೂಡ ಜೆಪಿ ನಡ್ಡಾ ಬಳಿ ಇರಲಿಲ್ಲ. ಅವರು ಒಂದು ರೀತಿ ಡಮ್ಮಿ ಅಂದರೆ BJP ಅವ್ರಿಗೆ ನೋವಾಗುತ್ತೆ ಅಜಿತ್, ಬಟ್ ಹೆಚ್ಚು ಕಡಿಮೆ ಅದೇ ಸ್ಥಿತಿಯಲ್ಲಿ ಜೆಪಿ ನಡ್ಡಾ ಇದ್ದರು.
ಲೇಮ್ ಡಕ್. ಹಾಂ, ಎಸ್.
ಈಗ ನಿತಿನ್ ನಬೀನ್ರ ಆಯ್ಕೆ ಮಾಡಲಾಗಿದೆ. ಸರಿ, 14 ಕೋಟಿ ಸದಸ್ಯರಿದ್ದಾರೆ, Nitin Nabin youngest national president ಇದ್ದಾರೆ.
ಹ್ಞೂ
But can he independently work?
Work, Correct correct.
That is very important. ಅದು ಸಾಧ್ಯ ಆಗತ್ತಾ?
ಹ್ಞೂ ಹ್ಞೂ ಹ್ಞೂ
ಇಂಡಿಪೆಂಡೆಂಟ್ಲಿ ವರ್ಕ್ ಅದರ ಅರ್ಥ ಅವು ಮೋದಿ ಒಂದು ಕಡೆ ಹೋಗ್ತಿದ್ದಾರೆ, ನೀವು ಒಂದು ಕಡೆ ಹೋಗಿ ಅಂತಕ್ಕಂಥದ್ದಲ್ಲ.
ಹ್ಞೂ
ಬಟ್ ಎಲ್ಲ ಫ್ಯಾಕ್ಟರ್ಸ್ಗಳನ್ನು ಸರಿತೂಗಿಸ್ಕೊಂಡು ಹೋಗ್ತಕ್ಕಂಥ,
ಅಂದರೆ ಹೀಗೆ ಮಾಡುವುದರಿಂದ ಪಕ್ಷಕ್ಕೆ ಒಳ್ಳೇದಾಗುತ್ತೆ, ಹೀಗೆ ಮಾಡೋಣ ಅಂತ ಮೋದಿ ಅಮಿತ್ ಶಾ ಎದುರಿಗೆ ನಿಂತ್ಕೊಂಡು ಹೇಳುವಂಥವ್ರು ಇವ್ರು ಆಗ್ತಾರ ಅಂತ.
That is very, ನನಗನ್ಸುತ್ತೆ ನಿಯರ್ ಫ್ಯೂಚರಲ್ಲಿ ಅದಂತೂ ಸಾಧ್ಯ ಆಗಲ್ಲ ಅಂತ ಅನ್ಸುತ್ತೆ.
ಎಸ್.
ಯಾಕಂದರೆ ಮೋದಿ ಅಮಿತ್ ಶಾ ಜೋಡಿಗೆ ಹೋಗ್ತಾ ಇರ್ತಕ್ಕಂಥ ಒಂದು ವೇಗ, ಅವರ ಚುನಾವಣಾ ಚಾಕಚಾಕ್ಯತೆ, ಅವ್ರಿಗಿರ್ತಕ್ಕಂಥ ಒಂದು ಪೊಲಿಟಿಕಲ್ ಎಕ್ಸ್ಪೀರಿಯನ್ಸ್ ಮತ್ತು ಇಲೆಕ್ಷನ್ ವಿನ್ನಿಂಗ್ ಮಷೀನನ್ನು ಯಾವ ರೀತಿ ಕಟ್ಟಿದ್ದಾರೆ, ಅದರ ಮುಂದೆ ನಿತಿನ್ ನಬೀನ್ ಹೇಗೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಮುಖ್ಯ.
ಹ್ಞೂ
ಮತ್ತು ಇನ್ನೊಂದು ಅಂಶ ಇರುತ್ತೆ ಅಜಿತ್, ಅನೇಕ ಬಾರಿ ಸರ್ಪ್ರೈಸ್ ಹೆಸರಿನಲ್ಲಿ, ಯಂಗ್ಸ್ಟರ್ಸ್ ಹೆಸರಿನಲ್ಲಿ ನಿಮ್ಗೆ ಇಡೀ ದೇಶ ಗೊತ್ತಾಗಲಿಕ್ಕೆ ನಿಮ್ದೊಂದು ಟರ್ಮ್ ಬೇಕಾಗುತ್ತೆ.
ಹ್ಞೂ ಹೌದು ಹೌದು, ಆಬ್ವಿಯಸ್ಲಿ ಎಲ್ಲ ಸುತ್ತಾಡ್ಬೇಕಲ್ಲ, ಇನ್ನು ಪರಿಚಯಗಳಾಗಬೇಕು.
ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಏನು ಮಾಡಬೇಕು, ಪಾರ್ಟಿಯ ಸಂಘಟನೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಿತಿನ್ ನಬೀನ್ರಿಗೆ ಕೇಳಿದರೆ ಅವ್ರಿಗದು ಅರ್ಥ ಆಗಲಿಕ್ಕೆ 2 ವರ್ಷ ಬೇಕು.
ಹ್ಞೂ ಎಕ್ಸಾಕ್ಟ್ಲಿ, ಎಸ್.
ಈಗ ಅಕ್ಕಪಕ್ಕದ ರಾಜ್ಯಗಳೇ ಇರಲಿ, ಫಾರ್ ಎಕ್ಸಾಂಪಲ್ ಈಗ ಗುಜರಾತ್ನಲ್ಲಿ ಏನು ಮಾಡಬೇಕು ಅಲ್ಲಿ ಅವ್ರಿಗೆ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಿಹಾರದ ಎಕ್ಸ್ಪೀರಿಯನ್ಸ್ ಏನಿದೆ ಅದು ಬೇರೆ ರಾಜ್ಯದಲ್ಲಿ ನೀವು ಅಪ್ಲಿಕೇಬಲ್ ಮಾಡೋಕ್ಕಾಗಲ್ಲ, ಇಂಡಿಪೆಂಡೆಂಟ್ ಡಿಸಿಷನ್ ತೆಗೆದುಕೊಳ್ಳೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಪಾರ್ಟಿಯ ಆಧಾರ ಸೂತ್ರಗಳೇನು, ಪ್ಲಸ್ ಏನು, ಮೈನಸ್ ಏನು, ನಿಮ್ಮ ವಲ್ನರಬಿಲಿಟಿ ಏನು, ಇದು ಅರ್ಥ ಮಾಡ್ಕೊಳ್ಬೇಕಾದ್ರೆ ಸಮಯ ತೆಗೆದುಕೊಳ್ಳಾಗತ್ತೆ.
ಅಥವಾ ಛತ್ತೀಸ್ಗಢದಂಥ ರಾಜ್ಯದಲ್ಲಿ ಉಸ್ತುವಾರಿ ಆಗಿರೋದಕ್ಕೆ ಆ ರಾಜ್ಯಗಳ ಒಂದಷ್ಟು ಅರ್ಥ ಆಗಿರ್ಬೋದು, ಸಂಘಟನೆ ಅರ್ಥ ಆಗಿರ್ಬೋದು.
ಡೆಫಿನೆಟ್. ಸಿ, ಹಿಂದಿ ಭಾಷಿಕ ರಾಜ್ಯಗಳು ಬೇರೆ, ವೆಸ್ಟ್ ರಾಜ್ಯಗಳು ಬೇರೆ, ಈಸ್ಟ್ನ ರಾಜ್ಯಗಳು ಬೇರೆ.
ಹ್ಞೂ
ಇನ್ನೊಂದನ್ನು ಕೂಡ ಹೇಳಲಾಗತ್ತೆ, ಪಶ್ಚಿಮ ಬಂಗಾಳದ ಚುನಾವಣೆ ಇದೆ, ಕಾಯಸ್ಥ ದೊಡ್ಡ ಪ್ರಮಾಣದಲ್ಲಿ ವೋಟ್ ಬ್ಯಾಂಕ್ ಇರೋದ್ರಿಂದ ನಿತಿನ್ ನಬೀನ್ರ ಆಯ್ಕೆ ಮಾಡಲಾಗಿದೆ. I don't think so, ಯಾಕಂದರೆ ಒಂದು ರಾಜ್ಯದ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಮಾಡಲಾಗಲ್ಲ.
ನಾವು ಚರ್ಚೆ ಮಾಡಿದ್ವಿ ಅದನ್ನು, ಅಂದರೆ ತಮಿಳುನಾಡಿನ ಚುನಾವಣೆ ಎಲ್ಲ ಗಮನದಲ್ಲಿಟ್ಟುಕೊಂಡು ತಮಿಳನೊಬ್ಬರನ್ನ ಮಾಡ್ತಾರೆ ಅಂತ. ಹಾಗಾಗೋ ಪಾಸಿಬಿಲಿಟಿ BJPಲಿ ಕಡಿಮೆ ಅನ್ಸುತ್ತೆ.
ಅದು ಯಾವ ಪಕ್ಷದಲ್ಲೂ ಒಂದು ರಾಜ್ಯದ ಚುನಾವಣೆಗೋಸ್ಕರ ನೀವು ರಾಷ್ಟ್ರೀಯ ಅಧ್ಯಕ್ಷರು ಅಂತ ಈಗ ನೋಡಿ, ನಿತಿನ್ ನಬೀನ್ ಮುಂದಿನ 20 ವರ್ಷಗಳ ಕಾಲ ಬಿಹಾರದ BJPಯ ರಾಷ್ಟ್ರೀಯ ರಾಜಕಾರಣದಲ್ಲಿ ಇರ್ತಾರೆ ಈಗ ಅವರು.
ಹ್ಞೂ ಹೌದು ಹೌದು.
ಹಾಗಾಗಿ ಆ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಒಂದು ಲಾಂಗ್ ಟರ್ಮನ್ನು ಕೂಡ ಯೋಚನೆ ಮಾಡಲಾಗಿರುತ್ತೆ.
ಹ್ಞೂ ಎಸ್.
ಬಟ್ ಒಂದು ನಿತಿನ್ ಅಂದರೆ ನೋಡಿ ಆಶ್ಚರ್ಯಕರ ಹೇಗಾಗತ್ತೆ ಅಂತ, ನಿತಿನ್ ನಬೀನ್ ಉತ್ತರ ಪ್ರದೇಶದ ಯುವ ಮೋರ್ಚಾ ಪ್ರಭಾರಿಯಾಗಿದ್ದರಂತೆ.
ಹ್ಞೂ ಓಕೆ.
ಅವರು ಲಕ್ನೋಗೆ ಹೋಗಿ ಇಳಿದಾಗ ಅಲ್ಲಿನ ಯುವ ಮೋರ್ಚಾ ಅಧ್ಯಕ್ಷ ಬಂದಿರಲೇ ಇಲ್ಲ, ಇವರೇನು ಬಿಡು ಅಂತ.
ಹ್ಞೂ
ಕೊನೆಗೆ ಇವರು ಅಲ್ಲಿ ರಾಜ್ಯ BJP ಅಧ್ಯಕ್ಷರಿಗೆ ಕಾಲ್ ಮಾಡಿ ಅವ್ರ ಕಾರ್ ಕಳಿಸಿ ಇವರನ್ನ ಕರ್ಕೊಂಡು ಹೋಗ್ಬೇಕಾಯ್ತಂತೆ.
ಓಕೆ.
ಆ ಯುವ ಮೋರ್ಚಾ ಅಧ್ಯಕ್ಷ ಈಗ ಏನೋ ಸಂಸದಾಗಿದ್ದಾನೆ. ಮೊನ್ನೆ ಆತ ನಿತಿನ್ ನಬೀನ್ರನ್ನು ಭೇಟಿಯಾಗ್ಲಿಕ್ಕೆ ಬಂದಿದ್ದ.
<laughs> ಹಾಂ
ಆಗ ನಿತಿನ್ ನಬೀನ್ ತಾನೇ ಹೊರಗಡೆ ಬಂದು ಅವನನ್ನು ಒಳಗಡೆ ಕರ್ಕೊಂಡು ಹೋದರು. ಸಾಫ್ಟ್ ಸ್ಪೋಕನ್ ಇದ್ದಾರೆ.
ಓಕೆ ಓಕೆ.
ವೆಲ್, ನಾನು ಕರ್ನಾಟಕದ ಅನೇಕ ಲೀಡರ್ಸ್ಗಳನ್ನು ಕೂಡ ಅವ್ರು ಭೇಟಿಯಾದಾಗ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಅದಷ್ಟೇ ಸಾಕಾಗತ್ತಾ?
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಅವ್ರು ಹೇಗೆ ಕೆಲಸ ಮಾಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ, ಇದರಲ್ಲಿ ನಿತಿನ್ ನಬೀನ್ರ ಅಧಿಕಾರಾವಧಿಯಲ್ಲೇ ಮೋದಿ ಉತ್ತರಾಧಿಕಾರಿಯ ಪ್ರಶ್ನೆಯು ಬರುತ್ತೆ.
ಎಸ್ ಎಸ್. ಈ ಅಧ್ಯಕ್ಷರ ಆಯ್ಕೆ ಯಾಕೆ ದೊಡ್ಡ ಕಗ್ಗಂಟಾಗಿತ್ತು ಅನ್ನೋದಕ್ಕೆ ಅದು ಒಂದು ಕಾರಣ.
That is also one reason.
ಇವರ ಅಧ್ಯಕ್ಷತೆಯಲ್ಲಿ ಯಾರು ಅಧ್ಯಕ್ಷರಾಗ್ತಾರೋ ಅವರ ಅಧ್ಯಕ್ಷತೆಯಲ್ಲಿ ಮೋದಿ ಉತ್ತರಾಧಿಕಾರಿ ನಿರ್ಣಯ ಆಗಬೇಕು.
ಮೋದಿ ಉತ್ತರಾಧಿಕಾರಿಯ ನಿರ್ಣಯ ಆಗಬೇಕು. ಯೋಗಿ ಆದಿತ್ಯನಾಥ್ ಅವರು, ಅಮಿತ್ ಶಾ, ದೇವೇಂದ್ರ ಫಡ್ನವೀಸ್ ಈಗ ಅಲ್ಲಿಗೆ ಬಂದರು.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ರಾಜ್ಯದ ಚುನಾವಣೆಗಳಿವೆ, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ? ಮತ್ತೊಂದು 45 ವರ್ಷದ ಅಧ್ಯಕ್ಷರನ್ನ ಆಯ್ಕೆ ಮಾಡಿದಾಗ ಅವರಕ್ಕಿಂತ ಸಣ್ಣವರು ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ಆಯ್ಕೆ ಆಗ್ತಾರೋ, ಅವ್ರಿಗಿಂತ ಸೀನಿಯರ್ ಇರ್ತಕ್ಕಂಥವರ ಮುಂದಿನ ಭವಿಷ್ಯ ಏನು?
ಹ್ಞೂ
ಈಗ ಧರ್ಮೇಂದ್ರ ಪ್ರಧಾನ್ ಭವಿಷ್ಯ ಏನು, ಭೂಪೇಂದ್ರ ಯಾದವ್ ಭವಿಷ್ಯ ಏನು?
ಹೌದು. ಹ್ಞೂ
ಇವೆಲ್ಲವೂ ಕೂಡ ಪ್ರಶ್ನೆಗಳಿವೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು RSS ಹೇಗೆ ಸರಿದೂಗಿಸ್ಕೊಂಡು ಹೋಗುತ್ತೆ, ಇಂಟ್ರೆಸ್ಟಿಂಗ್ ಟು ಸಿ ಅನ್ಸ.
ಅದು ಮಜಾ ಅಲ್ಲ. ಅಂದರೆ ನಿತಿನ್ ನಬೀನ್ ಆಯ್ಕೆಯಾಗಿ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಮೊದಲನೇ ಸಲ ಬಂದಾಗ ಯಾರ್ಯಾರು ನಿಂತ್ಕೊಂಡು ಚಪ್ಪಾಳೆ ಹೊಡಿತಿದ್ರು ಅನ್ನೋದನ್ನು ನೋಡಿದ್ರೆ, ಬಂದ ತಕ್ಷಣ ಎದ್ದು ನಿಂತು ಚಪ್ಪಾಳೆ ಹೊಡಿತಾ ಇದ್ದದ್ದನ್ನು.
Ajit, I am sure ಈಗ ಧರ್ಮೇಂದ್ರ ಪ್ರಧಾನ್ ಮೊನ್ನೆ ಬಿಹಾರದ ಪ್ರಭಾರಿಯಾಗಿದ್ದರು.
Most of them are seniors. ಹ್ಞೂ
ಅವರು 2015ರಲ್ಲೂ ಪ್ರಭಾರಿಯಾಗಿದ್ದರು.
ಹ್ಞೂ
ಧರ್ಮೇಂದ್ರ ಪ್ರಧಾನ್ ಅಂದರೆ ಕೆಲಸಕ್ಕೆ ಹಚ್ಚುವುದಕ್ಕೋಸ್ಕರ ಒಂದೊಂದು ಸಲ ಬೈದು ಬೈತಾರೆ.
ಹೌದು, ಯಾವಾಗ ಬೈದಿದ್ರು ಏನು.
I am sure ಅವರು ನಿತಿನ್ ನಬೀನ್ರನ್ನ ಈ ಮೊನ್ನೆ ಚುನಾವಣೆಯಲ್ಲಿ ಬೈದಿರ್ಲಿಕ್ಕೂ ಸಾಕು. ಆದರೆ ಪಾರ್ಟಿ ಮತ್ತು ಯಾವತ್ತೂ ನೋಡಿ, ಯಾವತ್ತೂ ಬದುಕು ಹಾಗೆ ಮಾಡತ್ತೆ.
ಹೌದು ಹೌದು ಹೌದು.
ಇಲ್ಲಿದ್ದವ್ರನ್ನ ಇಲ್ಲಿ ತರುತ್ತೆ, ಇಲ್ಲಿದ್ದವ್ರನ್ನ ಇಲ್ಲಿ ತರುತ್ತೆ. That is all life is all about.
ಹ್ಞೂ S.
ಹಾಗಾಗಿ ನಿತಿನ್ ನಬೀನ್ರನ್ನ ಸ್ವಾಗತಿಸಲಿಕ್ಕೆ ಡಿಸೆಂಬರ್ 15ಕ್ಕೆ ಸ್ವತಃ ಅಮಿತ್ ಶಾ 15 ನಿಮಿಷಗಳ ಕಾಲ ಬಂದು ನಿಂತಿದ್ರು.
ಹ್ಞೂ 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 Yes, absolutely.
That happens in politics.
ಇದು Asianet news network ಪ್ರಸ್ತುತಿ.